Yes madam.
Hi sir, ನಾನು B Ed first year sir, English medium.
ಹಾಂ ಹಾಂ
ಮತ್ತು ಟೆಟ್ ಮತ್ತು G P S T R crack ಮಾಡಬೇಕಂದ್ರೆ ಯಾವ ಅಂದರೆ ಬುಕ್ ರೆಫರ್ ಮಾಡಬೇಕು ಅನ್ನೋದು ನಂದು.
ಬಿ ಎನಾ B Ed?
B Ed first year sir, science fields, English medium.
B Ed, okay. Science stream ಇದ್ದೀರಾ, English medium. Please sit down, please sit down. Okay, TET G P S T R target ಇದೆ. G P S T R okay. ಯಾಕೆ ಎಚ್ ಎಸ್ ಟಿ ಆರ್ ಬೇಡ ನಿಮಗೆ? ಎಚ್ ಎಸ್ ಟಿ ಆರ್ ಬೇಕು. Okay, high school teacher recruitment ಕೂಡ ಇದು ಒಂದು ಸಾರಿ, this one time degree ಬೇಸಲ್ಲೇ ನಡೆಯುತ್ತೆ, ಪಿ ಜಿ ಕೇಳಲ್ಲ. But this is a last time, ನಿಮ್ಮ ತಲೆಯಲ್ಲಿರಲಿ ಯಾರಾದರೂ ಟೀಚರ್ ಆಗೋರಿದ್ರೆ. ಮುಂದಿನ ಸರಿ ನೀವು ಹೈಸ್ಕೂಲ್ ಟೀಚರ್ ಆಗಬೇಕು ಅಂತ ಇದ್ದರೆ ಮುಂದಿನ ಸರಿ ನಿಮಗೆ ಪಿ ಜಿ ಬೇಕು. M A M S C ಇದ್ದಲ್ಲಿ ನೀವು ಹೈಸ್ಕೂಲ್ ಟೀಚರ್ ಆಗ್ತೀರಾ. ಇದು ಕೊನೆಯ ಬಾರಿ ಇರೋದ್ರಿಂದ ಯಾರು ಆಸೆ ಪಡ್ತಾ ಇದ್ರೆ ಒಂದು ಮೂರು ಸಾವಿರದವರೆಗೂ ರಿಕ್ರೂಟ್ಮೆಂಟ್ ಆಗುತ್ತೆ, ತ್ರೀ ತೌಸಂಡ್ವರೆಗೂ. ಹೈಸ್ಕೂಲ್ ಟೀಚರ್ ಆಗೋದಕ್ಕೂ ವರ್ಕ್ ಮಾಡಿರಿ. ಈಗ ಇಮ್ಮಿಡಿಯೇಟ್ ಕರೆಯೋದೇ ಹೈಸ್ಕೂಲ್ ಟೀಚರ್. ಅದಾಗಿ ಆರು ತಿಂಗಳು ಮೇಲೆ G P S T R start ಆಗ್ಬೋದು. ಇದು ಒಂದು ಸ್ಟ್ರಕ್ಚರ್. ಟೀಚಿಂಗ್ ಫೀಲ್ಡಿಗೆ ಬರಬೇಕು ಅಂತ ಅಂದರೆ ನಿಮಗೆ ಸಿಂಪಲ್ ಇಷ್ಟೇ, ಬೇಸಿಕ್ ಹೇಳ್ಬಿಡ್ತೀನಿ ಎಲ್ರಿಗೂ ಅಪ್ಲೈ ಆಗಂಗೆ. ಇಂಗ್ಲೀಷ್ ಸ್ಟ್ರಾಂಗ್ ಇಟ್ಕೋಬೇಕು ನೀವು. ಮಿನಿಮಮ್ ಇಂಗ್ಲೀಷ್ ಕೇಳೇ ಕೇಳ್ತಾರೆ, ಇಂಗ್ಲೀಷ್ ಮಿನಿಮಮ್ ಪಾಸ್ ಮಾಡಲೇಬೇಕು. ಇಂಗ್ಲೀಷ್ ಕಲಿಯೋದಕ್ಕೆ ನೀವು ದಿನನಿತ್ಯ ಸ್ವಲ್ಪ ಇಂಗ್ಲೀಷ್ ವರ್ಕ್ ಮಾಡಿರಿ. ನೀವು ಯಾವುದೋ ಒಂದು ಗ್ರಾಮರ್ ಬುಕ್ ತೊಗೊಂಡು ಹಿಡಿಬೇಡ್ರಿ. ನಿನ್ನೆ ಹೇಳ್ದ್ನಲ್ಲ, ಹಿಂದೂ ಪೇಪರ್ ಹಾಕೋತೀರ ಮೊಬೈಲ್ಗೆ, ಸುಮ್ಮನೆ ಓದ್ತಾ ಇರ್ರಿ ಅಷ್ಟೇ. ಇಂಗ್ಲೀಷನ್ನು ಓದೋದು ಕಲಿಬೇಕು. ನೀವೇನು ತಿಳ್ಕೊಂಬಿಟ್ಟಿದ್ದೀರಿ, ಪಾಠ ಕಲ್ತಿರ್ತೀರಿ ನೀವು, L S R W, listening, reading, writing, speaking ಅಂತ. ಅದು ಆಮೇಲೆ ನೋಡ್ಕೊಳ್ಳೋಣ ಸ್ಪೀಕಿಂಗ್ ಗೀಕಿಂಗು. ನೀವು hi friends welcome to Bangalore ಅಂತ ಹೇಳಿ ರಿಸೆಪ್ಷನಿಸ್ಟ್ ಆಗೋದು ಬೇಕಾಗಿಲ್ಲ ನೀವು. You are want to become teacher. Just ಓದ್ರಿ, ಅರ್ಥ ಮಾಡ್ಕೊಳ್ರಿ, ಓದ್ರಿ, ಅರ್ಥ ಮಾಡ್ಕೊಳ್ರಿ, ಓದ್ರಿ, ಅರ್ಥ ಮಾಡ್ಕೊಳ್ರಿ, ಸಾಕು. ಇನ್ನೂ ನಿಮ್ಮ ಕೈಲಿ ಟೈಮ್ ಇದ್ದರೆ ಟಿ ವಿ ಗಿವಿಯಲ್ಲಿ ಇಂಗ್ಲೀಷ್ ಚಾನಲ್ ಸ್ವಲ್ಪ ಸ್ವಲ್ಪ ನೋಡ್ತಾ ಇರ್ರಿ. ಇಷ್ಟು ಮಾಡ್ತಾ ಇದ್ದರೆ ವಿತಿನ್ ತ್ರೀ ಮಂತು ನಿಮಗೆ ಗೊತ್ತಿಲ್ದಂಗೆ ಇಂಗ್ಲೀಷ್ ಬರುತ್ತೆ. ನೀವೇನು ಪ್ರಾಬ್ಲಮ್ ಅಂದರೆ ನಿಮ್ಮದು ಇಂಗ್ಲೀಷನ್ನು ಮುಟ್ಟಕ್ಕೆ ರೆಡಿ ಇಲ್ಲ ನೀವು. ಅಲ್ಲಿ ಇಂಗ್ಲೀಷ್ ಚಾನಲ್ ಹಾಕಿದರೆ ಏ ಇಂಗ್ಲೀಷ್ ಯಾಕೆ ಹಾಕಿ ಚೇಂಜ್ ಮಾಡ ಅಂತಿರ್ತೀರಿ ನೀವು. ಸುಮ್ಮನೆ ಕೇಳಿಸ್ಕೊಳ್ರಿ, ಅವ್ನು ಯಾರು ಅರ್ನಬ್ ಗೋಸ್ವಾಮಿ ಅಂತ ಬರ್ತಾರೆ, ಅವ್ರು ಕೂಗಾಡ್ತಿರ್ತಾರೆ, Narendra Modi is doing this the best job ಅಂತ. ಅವ್ರು ಹೆಂಗಾರು ಕೂಕೊಳ್ಳಿ, ಸುಮ್ಮನೆ ನೋಡ್ಕೊಳ್ರಿ ನೀವು. ಅಲ್ಲಿಗೆ Narendra Modi doing best job ಸಾಕು. ರಾಹುಲ್ ಗಾಂಧಿ ಕಂಡಕ್ಟಿಂಗ್ ಎಂಥ ಯಾತ್ರ, Nyay Yatra, N Y A Y, from North East India to Mumbai. ಹಿಂಗೆ ಅವು ಕೇಳಿಸ್ಕೊತಾ ಇದ್ದಾಗ ನಿಮಗೆ ಇಂಗ್ಲೀಷ್ ತನಿಗೆ ತಾನೇ ಬೆರೆಯುತ್ತೆ. ಫ್ರೀ ಇದ್ದೀರಿ ಅಂತ ಅಂದರೆ ಮೊಬೈಲ್ ತಕ್ಕೊಂಡು ಇಂಡಿಯಾ ಟುಡೇ, ಟೈಮ್ಸ್ now ಇಂಥ ಚಾನಲನ್ನು ಓಪನ್ ಮಾಡ್ಕೊಂಡು ಸುಮ್ಮನೆ ಕೇಳಿಸ್ಕೊಳ್ರಿ, ಅರ್ಥ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಇಂಗ್ಲೀಷ್ ಪೇಪರ್ ತಗೊಂಡು ಸುಮ್ಮನೆ ಓದ್ರಿ, ಅರ್ಥ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಹಿಂಗೆ ಮಾಡ್ತಾ ಇದ್ದೀರಿ ಅಂದರೆ ಹದಿನೈದು ಇಪ್ಪತ್ತು ದಿವಸ ಒಂದು ತಿಂಗಳಾದ್ಮೇಲೆ ಆಟೋಮೆಟಿಕ್ ಅರ್ಥ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಅರ್ಥ ಆಗೋಕೆ ಸ್ಟಾರ್ಟ್ ಆಯಿತು ಅಂದರೆ ಎಕ್ಸಾಮಲ್ಲಿ ಉತ್ತರ ಬರೀಬೋದು. ಜೊತೆಗೆ ಆಬ್ಜೆಕ್ಟಿವ್ ಇಂಗ್ಲಿಷ್ ಅಂತ ಬುಕ್ ಬರುತ್ತೆ ಮೇಡಮ್, ಯಾರು ಟೀಚರ್ ಓದ್ತಾ ಇದ್ದೀರೋ ಅವರು, Objective English for competitive exam. ಇದು ಎನಿ ಆಥರ್, ಆಥರ್ ಈ ಆಥರ್ ಅಂತಲ್ಲ, ಯಾವುದೇ ಆಥರ್ನ ಪುಸ್ತಕ ತಗೊಂಡು ಇಂಗ್ಲಿಷ್ ಪ್ರಿಪೇರ್ ಆಗ್ತೀರಾ. ಕನ್ನಡ ಗ್ರಾಮರ್, ಕನ್ನಡ ಗ್ರಾಮರು ಇಂಪಾರ್ಟೆಂಟ್ ನಿಮಗೆ. ಕನ್ನಡಕ್ಕೆ ಗೋಪಾಲಕೃಷ್ಣ ಅಡಿಗ ಒಂದು ನೂರೈವತ್ತು ರೂಪಾಯಿ ಪುಸ್ತಕ, ಅದು ಸೂಪರ್ ಆಗಿದೆ. ಜೊತೆಗೆ ಕನ್ನಡ ಗ್ರಾಮರ್ ವಿಡಿಯೋಸ್ ಕರಿಬಸಪ್ಪ, ಇಷ್ಟು ಹೊಡೀರಿ ಸಾಕು. ಕನ್ನಡ ಗ್ರಾಮರ್ ವಿಡಿಯೋಸ್ ಕರಿಬಸಪ್ಪ, ಐವತ್ತು ವಿಡಿಯೋ ಇದೆ ಸರ್ದು, ಮತ್ತೇನು ಮಾಡೇ ಇಲ್ಲ ಅವರು, ಓನ್ಲಿ ಫಿಫ್ಟಿ ವಿಡಿಯೋ. ಐವತ್ತು ಗಂಟೆ ನೀವು ನೋಡ್ಬಿಟ್ರಿ ಅಂದರೆ ಯಾವ ಎಕ್ಸಾಮ್ಗಾರು ಹೋಗ್ರಿ ನೀವು, ನೂರಕ್ಕೆ ಎಂಬತ್ತು ಮಾರ್ಕ್ಸ್ ಬರುತ್ತೆ, ಅಷ್ಟು perfect video. English grammar video ಹಾಕ್ಕೊಳ್ರಿ. Thimmareddy, T I M M A R E D D Y, Thimmareddy. ಮುಗೀತು. ಆ ಎರಡು ಬುಕ್ಕು ಇವ್ರು ಎರಡು ವಿಡಿಯೋ ನೋಡ್ಬಿಟ್ರಿ ಅಂದರೆ ನೀವಿಬ್ರದ್ದು finish, Kannada English complete ready ನೀವು. Okay, next Vamadevappa psychology, Vamadevappa sir psychology, that is Bhagavad Gita teaching field ಅವರಿಗೆ. ಓಕೆ, ನೀವು ಅಲ್ಲಿ ನೆಕ್ಸ್ಟ್ ಆ್ಯಡ್ ಮಾಡ್ಕೊಳ್ರಿ G P S T R ಅಥವಾ ಕೆಳಗಡೆ ಟಿ ಇ ಟಿ. ಮುಂದೆ ಸಾಧನಾ ಅಕಾಡೆಮಿ ವಿಡಿಯೋಸ್, ಹತ್ತತ್ತು ವಿಡಿಯೋ ಇದೆ ಅಷ್ಟೇ, ಭಾಳ ಇಲ್ಲ ಅಲ್ಲಿ ನಮ್ಮದು. ಸೈಕಾಲಜಿ ಬೇರೆದಕ್ಕೆ ರಿಲೇಟೆಡ್ ಟೆನ್ ಟೆನ್ ವಿಡಿಯೋ ಇದಾವೆ. ಇಷ್ಟು ನೋಡ್ಕೊಂಬಿಟ್ರಿ ಅಂದರೆ ನಿಮ್ಮ ಜನರಲ್ ಸಬ್ಜೆಕ್ಟ್ ಮುಗ್ದೋಯ್ತು, ಜನರಲ್. ಇನ್ನು ಉಳಿದಿರೋದು ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್. ಸ್ಪೆಸಿಫಿಕ್ ಸಬ್ಜೆಕ್ಟ್ಗೆ ಟೆಕ್ಸ್ಟ್ ಬುಕ್ಕು. ನೀವು ಯಾವ G P S T R ಆಗ್ತೀವಿ ಅಂತ ಅಂದರು ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಸೈನ್ಸ್ ಮ್ಯಾಥ್ಸ್ ಓದಬೇಕು, ಸೈನ್ಸ್ ಟೀಚರ್. ಸೋಷಿಯಲ್ ಟೀಚರ್ ಆಗೋರು ಆರರಿಂದ ಹತ್ತು ಸೋಷಿಯಲ್ ಓದಬೇಕು. ಕನ್ನಡ ಟೀಚರ್ ಆಗೋರು ಆರರಿಂದ ಹತ್ತು ಟೆಕ್ಸ್ಟ್ ಬುಕ್ಕಲ್ಲಿರೋ ಕಾನ್ಸೆಪ್ಟ್ ನಿಮ್ಮ ತಲೆ ಇರಬೇಕು. ಅಷ್ಟಿದ್ಬಿಟ್ರೆ ಮುಗೀತು, ನೀವು ಟೀಚರ್ ಆದ್ರಿ. ಹೈಸ್ಕೂಲ್ ಟೀಚರ್ ಆಗೋರು ಇಪ್ಪತ್ತೈದು ಮಾರ್ಕ್ಸ್ ಮೆಂಟಲ್ ಎಬಿಲಿಟಿ ಇದೆ ಅಡಿಷ್ನಲ್. ಆ ಮೆಂಟಲ್ ಎಬಿಲಿಟಿ ಒಂದು ಸ್ವಲ್ಪ ಕಲ್ತ್ಕೊಳ್ರಿ. ಕಂಪ್ಯೂಟರ್ ಬಗ್ಗೆ ಇಪ್ಪತ್ತೈದು ಕ್ವಶನ್ ಬರುತ್ತೆ, ಅದು ಇಪ್ಪತ್ತೈದು ಕಲ್ತ್ಕೋಬೇಕು ಅಷ್ಟೇ ಹೈಸ್ಕೂಲ್ ಟೀಚರ್ ಡಿಫ್ರೆನ್ಸ್, ಮತ್ತೆಲ್ಲ ಕಾಮನ್. ಓಕೆ, ಟೀಚರ್ ಹುದ್ದೆ ಅಷ್ಟು ದೊಡ್ಡ ಅವಕಾಶ ಮತ್ತು ಯಾವುದೂ ಇಲ್ಲ. ಈ ವರ್ಷ ಕರೆದ್ರು ಅಂದರೆ ಹತ್ತು ಸಾವಿರ ಕರೀತಾರೆ, ಮೂರು ಸಾವಿರ ಎಚ್ ಎಸ್ ಟಿ ಆರು, ಒಂದು ಆರು ಸಾವಿರ G P S T R, ಹತ್ತು ಸಾವಿರದವರೆಗೂ ಬರುತ್ತೆ. So try for that. ಮುಂದಿನ ಸರಿ ಕಾಯಕ್ಕೆ ಹೋಗ್ಬೇಡ್ರಿ, ಮುಂದಿನ ಸರಿ M S C M A ಬೇಕು. ರೂಲ್ ಚೇಂಜ್ ಆಗಿದೆ. ಆರರಿಂದ ಎಂಟರ ಟೀಚರ್ಗೆ ಜಿ ಪಿ ಟಿ ಟೀಚರ್ ಅಂತೀವಿ, ಒಂಬತ್ತರಿಂದ ಹನ್ನೆರಡರವರೆಗೂ ಒಂದೇ ಟೀಚರ್ ಇನ್ನು ಮುಂದೆ, ಅವರನ್ನು ಪಿ ಜಿ ಟಿ ಅಂತೀವಿ, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್. ಇನ್ನು ಮುಂದಿನ ಸರಿಯಿಂದ high school teacher, P U C lecture ಇರಲ್ಲ, P G T post graduate teachers. ಹಂಗಾಗಿ ಈ ಸರಿ ಹೊಡ್ಕೊಂಬರ್ರಿ. Okay, finish.